ಆಧುನಿಕ ವಿಜ್ಞಾನಕ್ಕೂ ನಿಲುಕದ ಆ ಒಂದು ರಹಸ್ಯವನ್ನು ನಮ್ಮ ಪೂರ್ವಜರು ಸಾವಿರಾರು ವರ್ಷಗಳ ಹಿಂದೆಯೇ ಪತ್ತೆ ಹಚ್ಚಿದ್ರಾ? ಸಾವಿರಾರು ದಿನಗಳಲ್ಲಿ ಸಿಗದ ಆ ಒಂದು ಅದ್ಭುತ ಶಕ್ತಿ ಈ ರಥಸಪ್ತಮಿಯ ದಿನ ಮಾತ್ರ ಬ್ರಹ್ಮಾಂಡದಲ್ಲಿ ಏಕೆ ತುಂಬಿರುತ್ತದೆ? ಗೆಳೆಯರೇ, ಇಂದಿನ ವಿಡಿಯೋದಲ್ಲಿ ನೀವು ತಿಳಿಯಲಿರುವ ವಿಷಯಗಳು ನಿಮ್ಮನ್ನು ಬೆರಗುಗೊಳಿಸುವುದು ಖಚಿತ. ಮೊದಲನೇದಾಗಿ, ಸ್ನಾನ ಮಾಡುವಾಗ ಆ ಏಳು ಎಲೆಗಳನ್ನು ನಿಮ್ಮ ದೇಹದ ಮೇಲೆ ಇಟ್ಟುಕೊಂಡಾಗ ನಿಮ್ಮ ಜೀವಕೋಶಗಳಲ್ಲಿ ಅಂದ್ರೆ ಸೆಲ್ಸ್ಗಳಲ್ಲಿ ಯಾವ ಬದಲಾವಣೆ ನಡೆಯುತ್ತೆ ಗೊತ್ತಾ? ಆ ಎಲೆ ಮತ್ತು ನೀರಿನ ಮಿಲನದಲ್ಲಿ ಅಡಗಿರುವ ಆ ಗುಪ್ತ ರಹಸ್ಯವೇನು? ಎರಡನೇದಾಗಿ, ಸೂರ್ಯನ ರಥದ ಆ ಏಳು ಕುದುರೆಗಳ ಓಟಕ್ಕೂ ನಿಮ್ಮ ಯಶಸ್ಸಿನ ವೇಗಕ್ಕೂ ಇರುವ ಆ ಕಣ್ಣಿಗೆ ಕಾಣದ ಸಂಬಂಧ ಯಾವುದು? ಮತ್ತು ಮುಖ್ಯವಾಗಿ, ಹಿರಿಯರು ಹೇಳುವ ಆ ಒಂದು ಸಣ್ಣ ಕೆಲಸವನ್ನು ನೀವು ಈ ದಿನ ಮಾಡಿದ್ರೆ ನಿಮ್ಮ ಅದೃಷ್ಟದ ಬಾಗಿಲು ಹೇಗೆ ತೆರೆಯುತ್ತದೆ? ಇದು ಬರೀ ಮಾಹಿತಿಯಲ್ಲ, ಸೋಲನ್ನು ಗೆಲುವಾಗಿ ಬದಲಿಸುವ ಆ ಜಗತ್ತಿನ ಅತಿದೊಡ್ಡ ಶಕ್ತಿಯ ಪರಿಚಯ. ಬನ್ನಿ, ಗೆಲುವಿನ ಬೆಳಕು ಚಾನೆಲ್ನಲ್ಲಿ ಆ ನಿಗೂಢ ಸತ್ಯಗಳನ್ನು ಬಯಲು ಮಾಡೋಣ. ಗೆಳೆಯರೇ, ಕಲ್ಪನೆ ಮಾಡಿಕೊಳ್ಳಿ. ಇಡೀ ಬ್ರಹ್ಮಾಂಡವೇ ಒಂದು ಮಹಾನ್ ವೇದಿಕೆ. ಅಲ್ಲಿ ಕೋಟ್ಯಾಂತರ ನಕ್ಷತ್ರಗಳು, ಗ್ರಹಗಳು ತಮ್ಮದೇ ಆದ ಹಾದಿಯಲ್ಲಿ ಸಾಗುತ್ತಿವೆ. ಆದರೆ ಈ ಎಲ್ಲದರ ನಡುವೆ ಜಗತ್ತಿಗೆ ಜೀವ ತುಂಬುವ ಆ ಮಹಾನ್ ಶಕ್ತಿ ಸೂರ್ಯದೇವ ತನ್ನ ವಿಜಯ ರಥವನ್ನು ಏರಿ ಒಂದು ವಿಶೇಷ ದಿಕ್ಕಿನತ್ತ ತಿರುಗುವ ಕ್ಷಣವೇ ಈ ರಥಸಪ್ತಮಿ. ನಮ್ಮ ಪುರಾಣಗಳು ಹೇಳುವ ಒಂದು ಅದ್ಭುತ ಕಥೆಯಿದೆ. ಸೂರ್ಯನ ಈ ರಥಕ್ಕೆ ಕೇವಲ ಒಂದೇ ಒಂದು ಚಕ್ರವಿದೆ. ಆ ಚಕ್ರವೇ ಕಾಲಚಕ್ರ. ಇದಕ್ಕೆ ಹನ್ನೆರಡು ಕಂಬಿಗಳಿವೆ, ಅವುಗಳೇ ಹನ್ನೆರಡು ತಿಂಗಳುಗಳು. ಆದರೆ ಈ ರಥವನ್ನು ಎಳೆಯುವ ಆ ಏಳು ಕುದುರೆಗಳಿವೆಯಲ್ಲ, ಅವುಗಳ ಕಥೆಯೇ ಬೇರೆ. ನೀವು ಈ ಕುದುರೆಗಳನ್ನು ಬರೀ ಪ್ರಾಣಿಗಳು ಎಂದು ಭಾವಿಸಿದ್ರೆ ಅದು ನಿಮ್ಮ ತಪ್ಪು. ವೇದಗಳ ಪ್ರಕಾರ ಈ ಏಳು ಕುದುರೆಗಳು ಏಳು ಛಂದಸ್ಸುಗಳು ಅಥವಾ ಬ್ರಹ್ಮಾಂಡದ ಏಳು ರಿದಮ್ಗಳು. ಇವುಗಳಿಗೆ ಗಾಯತ್ರಿ, ಬೃಹತಿ, ಉಷ್ಣಿಕ್, ಜಗತಿ, ಪಂಕ್ತಿ, ತ್ರಿಷ್ಟುಪ್ ಮತ್ತು ಅನುಷ್ಟುಪ್ ಎಂಬ ಹೆಸರುಗಳಿವೆ. ಇವು ಈ ಜಗತ್ತು ಹೇಗೆ ನಡೆಯಬೇಕು ಎಂಬ ನಿಯಮಗಳನ್ನು ರೂಪಿಸುತ್ತವೆ. ಒಮ್ಮೆ ಕಣ್ಮುಚ್ಚಿ ಯೋಚಿಸಿ. ಸೂರ್ಯನ ಬೆಳಕು ಭೂಮಿಗೆ ಬೀಳಲು ಕೇವಲ ಎಂಟು ನಿಮಿಷ ಬೇಕು. ಅಂದ್ರೆ ಆ ಸೂರ್ಯನ ವೇಗ ಎಷ್ಟಿರಬಹುದು? ಅಂತಹ ವೇಗದಲ್ಲಿ ಓಡುವ ಈ ರಥವನ್ನು ನಡೆಸುವವನು ಅರುಣ. ಈ ಅರುಣನಿಗೆ ಕಾಲುಗಳಿಲ್ಲ. ಕಾಲುಗಳಿಲ್ಲದ ಸಾರಥಿ ಅಷ್ಟೊಂದು ವೇಗವಾಗಿ ರಥವನ್ನು ಹೇಗೆ ನಡೆಸ್ತಾನೆ? ಇದು ನಮಗೆ ನೀಡುವ ಸಂದೇಶವೇನು? ಇದರರ್ಥವಿಷ್ಟೇ, ಜೀವನದಲ್ಲಿ ಮುನ್ನಡೆಯಲು ಕೇವಲ ಭೌತಿಕವಾದ ಕಾಲುಗಳಿದ್ರೆ ಸಾಲದು, ದೃಢವಾದ ಸಂಕಲ್ಪ ಮತ್ತು ಬ್ರಹ್ಮಾಂಡದ ಶಕ್ತಿಯೊಂದಿಗೆ ನಮ್ಮ ಸಂಬಂಧ ಸರಿಯಾಗಿರಬೇಕು. ಈಗ ಇಲ್ಲಿ ಒಂದು ನಿಗೂಢ ಸತ್ಯವಿದೆ. ಈ ಏಳು ಕುದುರೆಗಳು ನಮ್ಮ ಶರೀರದ ಒಳಗಿರುವ ಏಳು ಚಕ್ರಗಳ ಸಂಕೇತವೂ ಹೌದು.
ಯಾವಾಗ ಸೂರ್ಯನ ಕಿರಣಗಳು ರಥಸಪ್ತಮಿಯ ಈ ವಿಶೇಷ ಕಾಲದಲ್ಲಿ ಭೂಮಿಯನ್ನು ತಾಕುತ್ತವೋ, ಆಗ ನಮ್ಮ ಶರೀರದ ಈ ಏಳು ಕೇಂದ್ರಗಳು ಜಾಗೃತಗೊಳ್ಳಲು ತುಡಿಯುತ್ತವೆ. ಆದರೆ ನಾವೇನು ಮಾಡುತ್ತಿದ್ದೇವೆ? ಈ ಅದ್ಭುತ ಕಾಸ್ಮಿಕ್ ಎನರ್ಜಿ ನಮಗೆ ಸಿಗದಂತೆ ನಮ್ಮನ್ನು ನಾವು ಒಂದು ಕತ್ತಲೆ ಕೋಣೆಯಲ್ಲಿ ಬಂಧಿಸಿಕೊಂಡಿದ್ದೇವೆ. ಒತ್ತಡ, ಅನಾರೋಗ್ಯ, ಸೋಲು ಇವೆಲ್ಲವೂ ನಮ್ಮನ್ನು ಆ ಸೂರ್ಯನ ಬೆಳಕಿನಿಂದ ದೂರ ತಳ್ಳುತ್ತಿವೆ. ಆದರೆ ಇಲ್ಲಿ ನಮ್ಮ ಪೂರ್ವಜರು ಒಂದು ಮಾಸ್ಟರ್ ಪ್ಲಾನ್ ಮಾಡಿದ್ರು. ಅದೇ ಆ ವಿಶೇಷ ಸ್ನಾನದ ವಿಧಿ. ಕೇವಲ ನೀರು ನಿಮ್ಮ ದೇಹವನ್ನು ಶುದ್ಧ ಮಾಡಬಲ್ಲದು, ಆದರೆ ನಿಮ್ಮ ಆತ್ಮದ ಮೇಲಿರುವ ನೆಗೆಟಿವಿಟಿಯನ್ನು ತೊಳೆಯಲು ಆ ನೀರಿಗೆ ಒಂದು ವಿಶೇಷ ಶಕ್ತಿಯ ಅಗತ್ಯವಿದೆ. ಆ ಶಕ್ತಿಯೇ ಅರ್ಕ ಅಥವಾ ಎಕ್ಕದ ಎಲೆ. ಸಾವಿರಾರು ಸಸ್ಯಗಳಿರುವಾಗ ನಮ್ಮ ಹಿರಿಯರು ಕೇವಲ ಈ ಎಕ್ಕದ ಎಲೆಯನ್ನೇ ಯಾಕೆ ಆರಿಸಿಕೊಂಡ್ರು? ಈ ಎಕ್ಕದ ಗಿಡಕ್ಕೂ ಸೂರ್ಯನಿಗೂ ಇರುವ ಆ ಗುಪ್ತ ಸಂಬಂಧವೇನು? ಈ ಎಲೆಗಳನ್ನು ತಲೆ ಮತ್ತು ಭುಜಗಳ ಮೇಲೆ ಇಟ್ಟುಕೊಂಡಾಗ ನಮ್ಮ ಮೆದುಳಿನ ಯಾವ ಭಾಗ ಉತ್ತೇಜಿತವಾಗುತ್ತದೆ? ಆ ರಹಸ್ಯವನ್ನು ತಿಳಿದ್ರೆ ನೀವು ಇಂದೇ ಆ ಕೆಲಸ ಮಾಡಲು ಮುಂದಾಗುತ್ತೀರಿ. ಆ ನಿಗೂಢ ಸತ್ಯ ಯಾವುದು ಎಂದು ಈಗ ನೋಡೋಣ. ಈಗ ನಾವು ಈ ವಿಡಿಯೋದ ಅತ್ಯಂತ ನಿಗೂಢವಾದ ಭಾಗಕ್ಕೆ ಬಂದಿದ್ದೇವೆ. ನಿಮ್ಮ ಜೀವನದ ಕತ್ತಲೆಯನ್ನು ಹೋಗಲಾಡಿಸಿ ಗೆಲುವಿನ ಬೆಳಕನ್ನು ಹರಿಸಬಲ್ಲ ಆ ಒಂದು ಆಚರಣೆಯ ಹಿಂದಿನ ರಹಸ್ಯವೇ ಈ ಅರ್ಕಪತ್ರ ಸ್ನಾನ. ಯೋಚಿಸಿ, ಜಗತ್ತಿನಲ್ಲಿ ಲಕ್ಷಾಂತರ ಗಿಡಮೂಲಿಕೆಗಳಿವೆ, ಸುಗಂಧಭರಿತ ಹೂಗಳಿವೆ. ಆದರೆ ನಮ್ಮ ಋಷಿಮುನಿಗಳು ಈ ವಿಶೇಷ ದಿನದಂದು ಕೇವಲ ಎಕ್ಕದ ಎಲೆಯನ್ನೇ ಯಾಕೆ ಆರಿಸಿಕೊಂಡ್ರು? ಈ ಎಕ್ಕದ ಗಿಡಕ್ಕೆ ಸಂಸ್ಕೃತದಲ್ಲಿ ಏನಂತಾರೆ ಗೊತ್ತಾ? ಅರ್ಕ. ಆಶ್ಚರ್ಯದ ವಿಷಯವೇನೆಂದರೆ ಸೂರ್ಯನಿಗೂ ಸಂಸ್ಕೃತದಲ್ಲಿ ಇರುವ ಹೆಸರೇ ಅರ್ಕ. ಅಂದ್ರೆ ಈ ಭೂಮಿಯ ಮೇಲೆ ಸೂರ್ಯನ ಶಕ್ತಿಯನ್ನು ನೇರವಾಗಿ ತನ್ನೊಳಗೆ ಹಿಡಿದಿಟ್ಟುಕೊಳ್ಳುವ ಏಕೈಕ ಸಸ್ಯ ಎಂದರೆ ಅದು ಈ ಎಕ್ಕದ ಗಿಡ. ಇದನ್ನು ಸೂರ್ಯವೃಕ್ಷ ಎಂದು ಕರೆಯುತ್ತಾರೆ. ಈಗ ಈ ಸ್ನಾನದ ವಿಧಿಯನ್ನು ಗಮನಿಸಿ. ನಾವು ಏಳು ಎಲೆಗಳನ್ನು ತೆಗೆದುಕೊಳ್ಳುತ್ತೇವೆ. ಒಂದು ತಲೆಯ ಮೇಲೆ, ಎರಡು ಭುಜಗಳ ಮೇಲೆ, ಎರಡು ಮೊಣಕಾಲುಗಳ ಮೇಲೆ ಮತ್ತು ಎರಡು ಪಾದಗಳ ಮೇಲೆ. ಇದೇ ಜಾಗಗಳಲ್ಲಿ ಏಕೆ ಇಡಬೇಕು? ಇಲ್ಲಿದೆ ನೋಡಿ ಅಸಲಿ ಮ್ಯಾಜಿಕ್. ನಮ್ಮ ಶರೀರದಲ್ಲಿ ಈ ಏಳು ಭಾಗಗಳು ಅತಿ ಹೆಚ್ಚು ನರಮಂಡಲದ ಕೇಂದ್ರಗಳನ್ನು ಹೊಂದಿವೆ. ವೈಜ್ಞಾನಿಕವಾಗಿ ಹೇಳೋದಾದ್ರೆ ರಥಸಪ್ತಮಿಯ ದಿನ ಸೂರ್ಯನ ಕಿರಣಗಳಲ್ಲಿ ಒಂದು ವಿಶೇಷವಾದ ಥರ್ಮಲ್ ಎನರ್ಜಿ ಇರುತ್ತದೆ. ನೀವು ತಲೆಯ ಮೇಲೆ ಎಕ್ಕದ ಎಲೆ ಇಟ್ಟು ನೀರು ಸುರಿಸಿಕೊಂಡಾಗ ಆ ಎಲೆಗಳು ಸೂರ್ಯನ ಕಿರಣಗಳನ್ನು ಹೀರಿಕೊಂಡು ನಿಮ್ಮ ದೇಹದ ಒಳಗೆ ಒಂದು ಬಯೋ ಎಲೆಕ್ಟ್ರಿಕ್ ಪ್ರವಾಹವನ್ನು ಹರಿಸುತ್ತವೆ. ನಿಮ್ಮ ದೇಹದ ಒಳಗಿರುವ ಪೀನಿಯಲ್ ಮತ್ತು ಪಿಟಿಟರಿ ಗ್ರಂಥಿಗಳು, ಇವು ನಿಮ್ಮ ಬುದ್ಧಿವಂತಿಕೆ ಮತ್ತು ಆರೋಗ್ಯವನ್ನು ನಿಯಂತ್ರಿಸುವ ಮಾಸ್ಟರ್ಗಳು. ಈ ಎಕ್ಕದ ಎಲೆಯ ಸ್ನಾನ ಆ ಗ್ರಂಥಿಗಳನ್ನು ರೀಬೂಟ್ ಮಾಡುತ್ತದೆ.
ಕಲ್ಪನೆ ಮಾಡಿಕೊಳ್ಳಿ, ನಿಮ್ಮ ಮೊಬೈಲ್ ಬ್ಯಾಟರಿ ಖಾಲಿಯಾದಾಗ ಹೇಗೆ ಚಾರ್ಜ್ ಮಾಡ್ತಿರೋ ಹಾಗೆಯೇ ವರ್ಷವಿಲ್ಲ ಕೆಲಸ ಮಾಡಿ ದಣಿದಿರುವ ನಿಮ್ಮ ಮೆದುಳು ಮತ್ತು ದೇಹಕ್ಕೆ ರಥಸಪ್ತಮಿ ಎಂಬುದು ಒಂದು ವೈರ್ಲೆಸ್ ಚಾರ್ಜಿಂಗ್ ಇದ್ದಂತೆ. ಈ ಸ್ನಾನದ ನಂತರ ನಿಮ್ಮ ದೇಹದಲ್ಲಿ ಹರಿಯುವ ರಕ್ತವು ಹೆಚ್ಚು ಶುದ್ಧವಾಗುತ್ತದೆ ಮತ್ತು ನಿಮ್ಮ ಚರ್ಮದಲ್ಲಿ ಒಂದು ವಿಶೇಷವಾದ ಕಾಂತಿ ಮೂಡುತ್ತದೆ. ಇದನ್ನೇ ನಮ್ಮ ಹಿರಿಯರು ಪಾಪ ನಿವಾರಣೆ ಮತ್ತು ಆರೋಗ್ಯ ಭಾಗ್ಯ ಎಂದು ಕರೆದರು. ಗೆಳೆಯರೇ, ಇಲ್ಲಿ ಒಂದು ಮಾತನ್ನು ನೆನಪಿಡಿ. ನಿಮ್ಮ ಮೆದುಳು ಚುರುಕಾಗಿದ್ದರೆ ಮಾತ್ರ ನೀವು ಸರಿಯಾದ ನಿರ್ಧಾರ ತೆಗೆದುಕೊಳ್ಳಬಲ್ಲಿರಿ. ನಿಮ್ಮ ದೇಹ ಆರೋಗ್ಯವಾಗಿದ್ದರೆ ಮಾತ್ರ ನೀವು ವಿಜಯದ ಹಾದಿಯಲ್ಲಿ ನಡೆಯಬಲ್ಲಿರಿ. ಗೆಲುವಿನ ಬೆಳಕು ನಿಮ್ಮ ಬದುಕಿನಲ್ಲಿ ಬರಬೇಕಾದರೆ ಮೊದಲು ನಿಮ್ಮ ಶರೀರವೆಂಬ ಈ ದೇವಸ್ಥಾನವನ್ನು ಸೂರ್ಯನ ಶಕ್ತಿಯಿಂದ ಬೆಳಗಬೇಕು. ರಥಸಪ್ತಮಿಯ ಈ ವಿಶೇಷ ಸ್ನಾನ ಕೇವಲ ಮೈ ತೊಳೆಯುವ ಪ್ರಕ್ರಿಯೆಯಲ್ಲ, ಇದು ನಿಮ್ಮೊಳಗಿನ ನೆಗೆಟಿವಿಟಿಯನ್ನು ಹೊರಹಾಕಿ ವಿಶ್ವದ ಅತಿದೊಡ್ಡ ಶಕ್ತಿಯೊಂದಿಗೆ ನಿಮ್ಮನ್ನು ಕನೆಕ್ಟ್ ಮಾಡುವ ಒಂದು ದೈವಿಕ ತಂತ್ರಜ್ಞಾನ. ಆದರೆ ಈ ಸ್ನಾನ ಮಾಡುವಾಗ ನಾವು ಹೇಳಬೇಕಾದ ಆ ಒಂದು ಮಂತ್ರ ಯಾವುದು ಮತ್ತು ಸ್ನಾನದ ನಂತರ ನಾವು ಮಾಡುವ ಒಂದು ಸಣ್ಣ ತಪ್ಪು ನಮ್ಮ ಇಡೀ ಶಕ್ತಿಯನ್ನು ಹೇಗೆ ವ್ಯರ್ಥ ಮಾಡಬಹುದು, ಅದನ್ನು ವಿಡಿಯೋದ ಕೊನೆಯ ಭಾಗದಲ್ಲಿ ವಿವರಿಸಲಿದ್ದೇನೆ.
ಸರಿ, ಈಗ ನೀವು ಆ ಏಳು ಎಲೆಗಳನ್ನು ಇಟ್ಟುಕೊಂಡು ಸ್ನಾನ ಮಾಡಿದ್ದೀರಿ ಅಂದುಕೊಳ್ಳೋಣ. ಆದರೆ ಹೆಚ್ಚಿನವರು ಮಾಡುವ ಆ ಒಂದು ಅತಿ ದೊಡ್ಡ ತಪ್ಪು ಯಾವುದು ಗೊತ್ತಾ? ಈ ತಪ್ಪಿನಿಂದಾಗಿಯೇ ಎಷ್ಟೋ ಜನರಿಗೆ ಈ ಪೂಜೆಯ ಪೂರ್ಣ ಫಲ ಸಿಗುವುದಿಲ್ಲ. ನೋಡಿ, ಸ್ನಾನ ಮಾಡುವುದು ಕೇವಲ ಅರ್ಧ ಕೆಲಸವಷ್ಟೇ. ಸ್ನಾನದ ನಂತರ ನೀವು ಮಾಡುವ ಆ ಒಂದು ಸಣ್ಣ ಕ್ರಿಯೆ ನಿಮ್ಮ ಇಡೀ ದಿನದ ಪುಣ್ಯ ಮತ್ತು ಶಕ್ತಿಯನ್ನು ನಿರ್ಧರಿಸುತ್ತದೆ. ಅನೇಕರು ಸ್ನಾನ ಮುಗಿಸಿ ತಕ್ಷಣ ಮನೆ ಒಳಗೆ ಹೋಗಿ ಮೊಬೈಲ್ ನೋಡುತ್ತಾರೋ ಅಥವಾ ತಿಂಡಿ ತಿನ್ನಲು ಮುಂದಾಗುತ್ತಾರೋ. ಇದು ನಿಮ್ಮ ಶರೀರ ಪಡೆದುಕೊಂಡ ಶಕ್ತಿಯನ್ನು ನೀವೇ ಕಳೆದುಕೊಂಡಂತೆ. The secret ritual ಅರ್ಘ್ಯ. ಸ್ನಾನ ಮುಗಿದ ತಕ್ಷಣ ನಿಮ್ಮ ಶರೀರ ಆ ಎಕ್ಕದ ಎಲೆಗಳಿಂದ ಜಾಗೃತಗೊಂಡಿರುವಾಗಲೇ ನೀವು ಸೂರ್ಯನ ಎದುರು ನಿಲ್ಲಬೇಕು. ಒಂದು ತಾಮ್ರದ ಪಾತ್ರೆಯಲ್ಲಿ ನೀರನ್ನು ತೆಗೆದುಕೊಂಡು ಎರಡು ಕೈಗಳಿಂದ ಎತ್ತಿ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸಬೇಕು. ಈ ನೀರಿನ ಧಾರೆ ಮೂಲಕ ನೀವು ಸೂರ್ಯನ ಕಿರಣಗಳನ್ನು ನೋಡಿದಾಗ ನಿಮ್ಮ ಕಣ್ಣಿನ ನರಗಳ ಮೂಲಕ ಮೆದುಳಿಗೆ ಒಂದು ಅದ್ಭುತ ಸಂದೇಶ ರವಾನೆಯಾಗುತ್ತದೆ. ಇದು ನಿಮ್ಮ ಏಕಾಗ್ರತೆಯನ್ನು ಮತ್ತು ಆತ್ಮವಿಶ್ವಾಸವನ್ನು ನೂರರಷ್ಟು ಹೆಚ್ಚಿಸುತ್ತದೆ. ಗೆಳೆಯರೇ, ಇಲ್ಲಿ ಒಂದು ಸತ್ಯ ನೆನಪಿಡಿ. ಜಗತ್ತಿನಲ್ಲಿ ಯಾವುದೂ ಸುಮ್ಮನೆ ಸಿಗುವುದಿಲ್ಲ. ಸೂರ್ಯ ನಮಗೆ ಬೆಳಕನ್ನು ನೀಡಿದಾಗ ನಾವು ಕೃತಜ್ಞತೆ ಸಲ್ಲಿಸುತ್ತೇವೆ. ಹಾಗೆಯೇ ಈ ಅದ್ಭುತ ರಹಸ್ಯಗಳು ನಿಮಗೆ ಇಂದು ತಲುಪಿವೆ ಎಂದರೆ ಅದರರ್ಥ ನಿಮ್ಮ ಬದುಕಿನಲ್ಲಿ ಗೆಲುವಿನ ಬೆಳಕು ಮೂಡುವ ಸಮಯ ಬಂದಿದೆ ಎಂದು. ಈ ಮಾಹಿತಿ ನಿಮಗೆ ಸ್ವಲ್ಪವಾದರೂ ಸ್ಫೂರ್ತಿ ನೀಡಿದ್ದರೆ ಈಗಲೇ ಈ ವಿಡಿಯೋವನ್ನು ಲೈಕ್ ಮಾಡಿ. ನಿಮ್ಮ ಒಂದು ಲೈಕ್ ಈ ಜ್ಞಾನದ ಬೆಳಕನ್ನು ಇನ್ನಷ್ಟು ಜನರಿಗೆ ತಲುಪಿಸಲು ನಮಗೆ ಶಕ್ತಿ ನೀಡುತ್ತದೆ.
ಮತ್ತು ನೆನಪಿಡಿ, ಜೀವನದಲ್ಲಿ ಸೋಲನ್ನು ಗೆಲುವಾಗಿ ಬದಲಿಸುವ ಇಂತಹ ನಿಗೂಢ ಸತ್ಯಗಳು ನಿಮ್ಮನ್ನು ದಿನವೂ ತಲುಪಬೇಕೆಂದರೆ ನೀವು ಈ ಗೆಲುವಿನ ಬೆಳಕು ಕುಟುಂಬದ ಸದಸ್ಯರಾಗಲೇಬೇಕು. ಆದ್ದರಿಂದ ಈಗಲೇ ಸಬ್ಸ್ಕ್ರೈಬ್ ಬಟನ್ ಒತ್ತಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಇದು ಕೇವಲ ಒಂದು ಚಾನೆಲ್ ಅಲ್ಲ, ಇದು ನಿಮ್ಮನ್ನು ವಿಜಯದ ಹಾದಿಗ ಕರೆದೊಯ್ಯುವ ಕೈದೀವಿಗೆ. The power ಮಂತ್ರ. ಅರ್ಘ್ಯ ನೀಡುವಾಗ ನೀವು ಹೇಳಬೇಕಾದ ಆ ಶಕ್ತಿಯುತ ಮಂತ್ರ ಇದು: ಯದ್ಯಜ್ಜನ್ಮ ಕೃತಂ ಪಾಪಂ ಮಯಾ ಸಪ್ತಸು ಜನ್ಮಸು ತನ್ನೋಗಂ ಚ ತಕ್ಷೋಕಂ ಮಾ ಕರಿಹಂತು ಸಪ್ತಮಿ. ರಥಸಪ್ತಮಿಯ ಈ ದಿನದಂದು ನಿಮ್ಮೊಳಗಿನ ಸೋಮಾರಿತನವನ್ನು ಸುಟ್ಟುಹಾಕಿ ಸೂರ್ಯನ ವೇಗವನ್ನು ನಿಮ್ಮದಾಗಿಸಿಕೊಳ್ಳಿ. ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೆ ಓಂ ಸೂರ್ಯಾಯ ನಮಃ ಎಂದು ಬರೆಯುವ ಮೂಲಕ ನಿಮ್ಮ ಭಕ್ತಿಯನ್ನು ಸಮರ್ಪಿಸಿ. ಈ ವಿಡಿಯೋವನ್ನು ನಿಮ್ಮ ಜೀವನದ ಏಳು ಕುದುರೆಗಳಂತಹ ಏಳು ಆತ್ಮೀಯರಿಗೆ ಶೇರ್ ಮಾಡಿ. ನಿಮ್ಮ ಜೀವನದ ಪ್ರತಿ ಹೆಜ್ಜೆಯೂ ಗೆಲುವಿನ ಕಡೆಗೆ ಸಾಗಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರೋಚಕ ಸತ್ಯದೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಸದಾ ಬೆಳಗುತ್ತಿರಿ. ನಮಸ್ಕಾರ.